ರಾಷ್ಟ್ರೀಯ ಆಲ್ ಇಂಡಿಯಾ ಬಾದ್ಶಾ ಕಿಚ್ಚ ಸುದೀಪ್ ಸೇನೆಯ ರಾಷ್ಟ್ರ ಉಪಾಧ್ಯಕ್ಷರಾದ ಜಗದೀಶ್ ಜಗ್ಗಿ ಅವರು ಯಾಗನಹಳ್ಳಿ ಗ್ರಾಮಕ್ಕೆ ಸೌಹಾರ್ದಯುತ ಭೇಟಿ. ಚಾಮರಾಜನಗರ ತಾಲೂಕಿನ ಯಾಗನಹಳ್ಳಿ ಗ್ರಾಮಕ್ಕೆ ಶ್ರೀ ಉಮ್ಮತ್ತೂರು ಊರ್ಕತ್ತೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದ ಹಿನ್ನೆಲೆ ರಾಷ್ಟ್ರೀಯ ಆಲ್ ಇಂಡಿಯಾ ಬಾದ್ಶಾ ಕಿಚ್ಚ ಸುದೀಪ್ ಸೇನೆಯ ರಾಷ್ಟ್ರ ಉಪಾಧ್ಯಕ್ಷರಾದ ಜಗದೀಶ್ ಜಗ್ಗಿ ಹಾಗೂ ಚಾಮರಾಜನಗರ ಜಿಲ್ಲಾಧ್ಯಕ್ಷರು ಸಿ ನಾಗೇಂದ್ರ ನಾಯಕ ಅವರು ಭೇಟಿ ನೀಡಿದರು. ಜಗ್ಗಿ ಹಾಗೂ ನಾಗೇಂದ್ರ ಅವರನ್ನ ಗ್ರಾಮಸ್ಥರು ಹಾಗೂ ಸುದೀಪ್ ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತ ಕೋರಿ ದೇವಸ್ಥಾನದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಒಳಿತಾಗಲಿ ಎಂದು ಪೂಜೆ ಸಲ್ಲಿಸಿದ್ದಾರೆ. ನಂತರ ಜಗ್ಗಿ ಹಾಗೂ ನಾಗೇಂದ್ರ ಅವರನ್ನ ಸನ್ಮಾನಿಸಿ ಗೌರವ ಸಮರ್ಪಣೆ ಮಾಡಲಾಯಿತು. ಜಗ್ಗಿ ಅವರು ಮಾತನಾಡಿ, ಯಾಗನಹಳ್ಳಿ ಗ್ರಾಮದ ಜನರ ಪ್ರೀತಿ ವಿಶ್ವಾಸ ಸದಾ ಇರಲಿ, ನಿಮ್ಮ ಪ್ರೀತಿ ವಿಶ್ವಾಸ ಹಾಗೂ ಅಭಿಮಾನಕ್ಕೆ ನಾವು ಯಾವಾಗಲೂ ಚಿರಋಣಿ ಎಂದರು. ಗ್ರಾಮದ ಮುಖಂಡರು ಹಾಗೂ ಅಭಿಮಾನಿಗಳು ಮಾತನಾಡಿ, ನಮ್ಮ ಗ್ರಾಮಕ್ಕೆ ಕಿಚ್ಚ ಸುದೀಪ್ ಅಣ್ಣ ಬರಬೇಕು, ನಮ್ಮ ಗ್ರಾಮದಲ್ಲಿ ಅವರಿಗೆ ದೇವರ ಸ್ಥಾನವನ್ನ ನೀಡಿದ್ದೇವೆ, ನಮ್ಮ ಗ್ರಾಮಕ್ಕೆ ಭೇಟಿ ನೀಡಿದ ದಿನ ನಮಗೆ ಸಕಲ ಸೌಭಾಗ್ಯ ದೊರೆತಂತೆ ಎಂದು ಹೇಳಿದ್ದಾರೆ. ಆದಷ್ಟು ಬೇಗ ಕಿಚ್ಚ ಸುದೀಪ್ ಅವರು ನಮ್ಮ ಗ್ರಾಮಕ್ಕೆ ಬರುವಂತೆ ತಾಯಿ ಊರ್ಗತ್ತೇಶ್ವರಿ ಅಮ್ಮನ ಪ್ರೇರಣೆ ಇರಲಿ ಎಂದು ಪ್ರಾರ್ಥಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಯಾನಗಳಿಲ್ಲಿದ್ದೀವಿ. ನಿನ್ನೆ ಮೊನ್ನೆಲ್ಲ ದೊಡ್ಡ ಹಬ್ಬ ಆಗಿದೆ ಇಲ್ಲಿ. ಆ ತಾಯಿ ಸನ್ನಿಧಿ 3 ವರ್ಷಕ್ಕೊಂದ್ಸಲಿ ನಡೆಯುತ್ತಂತೆ ಹಬ್ಬ. ಆ ತಾಯಿ ಸನ್ನಿಧಿಲಿ ನಾವು ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯ ಕಾರಣ ನಾವಿಲ್ಲಿ ಬಂದಿರೋದು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕಿಚ್ಚ ಸುದೀಪಣ್ಣನ ಅಭಿಮಾನಿಗಳು ಈ ಊರಲ್ಲಿ ಭಾಳ ಅದ್ಭುತವಾಗಿ ಆಚರಣೆ ಮಾಡಿದ್ದಾರೆ. ಹಾಗೆ ಈ ಊರಿನ ಎಲ್ಲ ಸೇರ್ಕೊಂಡು ನಮ್ಮನ್ನ ಕರೆದು ಒಂದು ಸನ್ಮಾನ ಮಾಡಿದ್ದಾರೆ. ಈ ಸನ್ಮಾನ ಎಲ್ಲ ಕಿಚ್ಚ ಸುದೀಪಣ್ಣಂಗೆ ಸಲ್ಲಬೇಕು. ಅವ್ರಿಗೋಸ್ಕರ ನಮ್ಗೆ ಇಲ್ಲಿ ಹೆಚ್ಚು ಪ್ರೀತಿ ತೋರಿಸಿದ್ದಾರೆ. ನಿಮಗೆಲ್ಲ ಒಳ್ಳೇದಾಗಲಿ. ಇದೇ ಥರ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಡ್ಸ್ಕೊತ ಹೋಗಿ, ಇದೇ ಥರ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊತಾ ಹೋಗೋದು ಕಿಚ್ಚ ಸುದೀಪಣ್ಣವ್ರಿಗೂ ಕೂಡ ತುಂಬ ಇಷ್ಟ. ಒಳ್ಳೇದಾಗಲಿ ನಿಮಗೆಲ್ಲ, ಆಲ್ the best ಅಂತ ಹೇಳ್ತೀನಿ ಈ ಮೂಲಕ. Thank you, thank you so much.
ಯಾನಗಳ್ಳಿ ಗ್ರಾಮದಲ್ಲಿ ಕಿಚ್ಚ ಬಾಯ್ಸು ಅಂದರೆ ಕಿಚ್ಚನ ಅಭಿಮಾನ ನಿಜವಾಗ್ಲೂ ನಾವು ಇರೋ ತನಕ ಕೂಡ ನಮ್ಮೂರಲ್ಲಿ ಬೆಳೆದು ಆಲದ ಮರ ಎತ್ತರವಾಗಿ ನಾವು ಬೆಳೀತಾ ಇದ್ದೀವಿ. ಅವರ ಒಂದು ಆಶೀರ್ವಾದದಿಂದ ಮತ್ತು ಅವರ ಒಂದು ಅಭಿಮಾನದಿಂದ ಹಾಗೂ ಜಗ್ಗಣ್ಣ ಮತ್ತು ನಾಗೇಂದ್ರಣ್ಣ ಅವರು ನಮಗೆ ಎರಡು ಕಣ್ಣುಗಳಿದ್ದಾಗೆ ಯಾವುದೇ ವಿಷಯ ಇದ್ರೂ ಕೂಡ ಅವ್ರಿಗೆ ನಾವು ಮುಟ್ಟಿಸ್ತೀವಿ. ನಮ್ಮ ಹುಡುಗರಿಗೆ ಅವರ ಒಂದು ಆಸೆ ಇದೆ. ಸುದೀಪ್ ಅಣ್ಣವರು ಯಾವಾಗಲಾದ್ರು ಬಿಡುವು ಮಾಡ್ಕೊಂಡು ನಮ್ಮ ಗ್ರಾಮಕ್ಕೆ ತಾವು ಒಂದು ಡೇಟ್ ಕೊಟ್ಟರೆ ನಮ್ಮ ಒಂದು ನಿಜವಾಗ್ಲೂ ನಾವು ಹುಟ್ಟಿರೋದು ಪುಣ್ಯ ಅಂತ ನಾವು ಭಾವಿಸ್ತಾ ಇದ್ದೀವಿ. ಕಿಚ್ಚ ಸುದೀಪ್ ಅಣ್ಣವರು ಯಾವಾಗಲಾದ್ರು ಒಂದ್ಸಾರಿ ನಮ್ಮ ಗ್ರಾಮಕ್ಕೆ ಬರಲೇಬೇಕು ಅಂತ ನಾವು ನಿಜವಾಗಿ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಜಗ್ಗಣ್ಣವರು ಮತ್ತು ನಾಗೇಂದ್ರಣ್ಣವ್ರಿಗೆ ನಾವು ಮನವಿ ಮಾಡ್ಕೊಂಡು, ನಾವು ಯಜಮಾನರುಗಳು ಮತ್ತು ನಾವೆಲ್ಲ ಗ್ರಾಮದವರೆಲ್ಲವೇ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕನ್ನಡ.
ನಾಗೇಂದ್ರನವರು ಮತ್ತು ಜಗ್ಗೇಶ್ ಅವರು ಯಾವ
ಕಲಾವಿದರಾಗಲಿ ಆ ದೇವ್ರ ಆಶೀರ್ವಾದ ಇರ್ತದೆ, ಆ ತಾಯಿ ಅಷ್ಟೇ ನಂಬಿಕೆ. ನಮ್ಮ ತಾತನ ಕಾಲದಿಂದಲೇ 3 ವರ್ಷಕ್ಕೊಂದ್ಸರಿ ನಾವು ಮಾಡ್ಕೊಬರ್ತೀವಿ. ಅಂದರೆ ಇಡೀ ನಮ್ಮ ನಾಯಕ ಜನಾಂಗ ಎಲ್ಲ ಸೇರಿ ಗ್ರಾಮದವರೇ ನಿಂತ್ಕೊಂಡು ಮಾಡ್ತಾ ಇರೋದು. ಅದು ತಾಯಿ ಹಂತ ಹಂತವಾಗಿ 3 ವರ್ಷಕ್ಕೊಂದ್ಸರಿ ಜಾಸ್ತಿ ಮಾಡಿಸ್ಕೊಂಡಳ ಹೊರತು ಕಮ್ಮಿ ಆಗಲ್ಲ. ಎಲ್ಲ ಥರದಲ್ಲೂ ಆಯುಸ್ಸು ಆರೋಗ್ಯ ಕೊಟ್ಟು ನೆಮ್ಮದಿ ಕೊಟ್ಟು ಊಟ ತಿಂಡಿಲಾಗಲಿ ಬಂದಂಥ ಅಭಿಮಾನಿಗಳಿಗಾಗಲಿ ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡು 19, 20ರಲ್ಲಿ 2 ದಿನ ಮಳೆನೂ ತಡೆದು ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳೆ. ಅದೇ ರೀತಿ ಮುಂದೆನೂ ಒಳ್ಳೇದು ಮಾಡ್ಕೊಂಬರಲಿ ಅಂತ ಎಲ್ಲರಲ್ಲೂ ಇಲ್ಲಿ ಬಂದಿರೋಂಥ ನಮ್ಮ ಕಿಚ್ಚ ಸುದೀಪ್ನ ಅಭಿಮಾನಿಗಳು ಅಣ್ಣವರು ನಮ್ಮ ಗುಮ್ಮೋಸ್ತ್ರಿ ಹೇಳಿದಾಗ ಒಂದ್ಸಾರಿ ನಮ್ಮ ದೇವಸ್ಥಾನಕ್ಕೆ ಬಂದು ನಮ್ಮ ಅಣ್ಣವರು ನಮ್ಮ ಸುದೀಪ್ ಅಣ್ಣವರು ಬರಬೇಕು ಅಂತ ನಾನು ಆ ತಾಯಿನ ಆಶೀರ್ವಾದ ಅವ್ರಿಗೂ ಸಿಗಲಿ, ಅವ್ರ ಮಕ್ಕ ಮರಿ ಕುಟುಂಬಕ್ಕೆ ಇನ್ನೂ ಬೆಳಲಿ ಅಂತ ಎತ್ತರವಾಗಿ ಕಲಾ ಅಭಿಮಾನಿಗಳಲ್ಲಿ ಬೆಳಲಿ ಅಂತ ನಾನು ಕೈ ಮುಗಿದು ಬೀಳ್ತೇನೆ.
ಕಿಚ್ಚ ಸುದೀಪ್ರಿಗೆ.